ಆರೋಗ್ಯಮ್ಮ, ತಂದ ಆರೋಗ್ಯ.
ಹಾಂ, ಸರಿ, ನಮಸ್ಕಾರ.
ಕಾರ್ಯಕ್ರಮ ಇತ್ತು, ರಾಜ್ಯದಿಂದ ಬಂದಿದ್ದೆ.
ಪ್ರಶಾಂತ್ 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 ಪ್ರಶಾಂತ್.
ಬನ್ನಿ ಎಂಟು ನಮ್ಮ ರವಿಕುಮಾರ್ ಅವರು ಎಂ ಎಲ್ ಸಿ ಅವರಮ್ಮ. ಇರಿಯಪ್ಪ, ಬಂದೆ, ಒಂದು ಎರಡು ನಿಮಿಷ ಬಂದೆ. ನೀವೇನಾಗ್ಬೇಕು?
ನಾನೇ ಕೊನೆಯದಾಗಿ ಅವಳನ್ನು ಮಾತಾಡ್ಸಿದ್ದು ಅವತ್ತು ರಾತ್ರಿ. ಅದಾಗಿ ಐದು ನಿಮಿಷ ಆಗ್ಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗಡೆಯವ್ರ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ಧರ್ಮ ನಮ್ಮದೇ ಎಲ್ಲಿ ಸರ್, ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಿದ್ರೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರನಗರ ಹೇಳಿದ್ದಾರೆ ನೋಡಿ, ಇದು ನಮ್ಮ ಮನೆ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್.
ತಾಯಿ ನೀವು
ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್? ಇದೇ ವೀರೇಂದ್ರ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ನಾ ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮ್ಗೆ?
ಒಂದು ತಾಯಿ ಒಂದು ನಿಮಿಷ.
ಅವತ್ತು ನಾವು ರಾತ್ರಿ ಹೋಗಿ ಮಾತಾಡಿದ್ವಿ ಸರ್.
ನಾನು ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಒಂದನೇ, ನೋವು ಪಾಪ ನಾವು ನೀವು ಮಗಳೇನು ಕಳ್ಕೊಂಡಿರೋದಕ್ಕೆ ನಾವು ಬೆಲೆ ಕಟ್ಟೋದಕ್ಕಂತೂ ಸಾಧ್ಯ ಇಲ್ಲ. ನಾನು ಇವತ್ತೇನು ವಿನಂತಿ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು ಸಿ ಬಿ I court ಏನು ಆಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇನು ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೋತದೆ, ಖಂಡಿತ ನಾನು ನಿಮ್ಮ ಪರ ಬರ್ತೇನೆ. ನಾನು ಒಂದು ಇಲ್ಲ ಈಗಲೂ ಈಗಲೂ ಈಗ ಆಗಿದ್ದೆಲ್ಲ ಆಯಿತು, ನೀವು ತಲೆಗೆ ಅದ್ರ ಬಗ್ಗೆ ನಾವು ನೋಡಿ, ಈಗ ನಾವಂತೂ ಪಾಪ ಆ ಮಗಳು ತ ವಾಪಸ್ ತರೋದಕ್ಕಂತೂ ಸಾಧ್ಯ ಇಲ್ಲ.
ಅದನ್ನು ಅವಾಗಲೇ ಮಾಡ್ತಿದ್ರು ಸರ್. ಇವಾಗ ಇವ್ರಿಗೆ ಕೆಟ್ಟ ಹೆಸರು ಬರೋದಂತ ಯಾರು ಹೇಳಲಿಕ್ಕೆ ಇರ್ತಿರ್ಲಿಲ್ಲ
ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ, ನೀವೇನು ಸುಪ್ರೀಂ ಕೋರ್ಟು ಏನಾಗಬೇಕು ಖಂಡಿತ ನಾನು ನಿಮ್ಮ ಜೊತೆಲಿ ಇರ್ತೇವೆ, ಅದಕ್ಕಂತೂ ನಾನು ಖಂಡಿತ ಹೇಳ್ತೇನೆ.
ನೋಡಿ. ಪೊಲೀಸ್ನವರು ಎಷ್ಟು ಭಾಗಿಯಾಗಿದ್ದಾರೆ ಅಂತ ಸರ್ ನೋಡಿ. ಈ ಚೀಟಿ ಇದೆಯಲ್ಲ ಸರ್, ಈ ಬಾಡಿ ಹತ್ರ ಹಾಕಿದ ಚೀಟಿ, ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ ಒಂಬತ್ತುವರೆಗೆ ಬಂದಿದ್ರು. ನಾನೇ ನೋಡಿದ್ದೇನೆ. ಅವರ ಕಪಾಟಿಂದ ಅವರೊಂದು ಬುಕ್ಕಿಂದ ಎರಡು ನಂಬರ್ ತಗೊಂಡು ಹೋಗಿದ್ರು. ಆ ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು, ಮೂರನೇ ಅಕ್ಕಂದು. ಆ ನಂಬರ್ ನನಗೆ ಇದರಲ್ಲಿ ಯಾವಾಗ ಝೂಮ್ ಮಾಡೋಕೆ ಕಾಣ್ತಿತ್ತು ಸರ್. ಇದೇ ಚೀಟಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್. ಅದು ಎಷ್ಟು ಫಿಟ್ ಮಾಡ್ಕೊಂಡಿದ್ದಾರೆ ಸರ್ ನೋಡಿ. ಮರುದಿವಸ ಬೆಳಿಗ್ಗೆ ನಾವು
ಅಣ್ಣ, ಒಂದು ದಯವಿಟ್ಟು ಒಂದು ಐದು ನಿಮಿಷ ಬರ್ತೀನಿ, ಐದು ನಿಮಿಷ ಬ್ರೀಫ್ ಮಾಡ್ತೀನಿ ಅಣ್ಣ, ಬ್ರೀಫ್ ಮಾಡ್ತೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್
ಹೆಗ್ಡೆಯವರು ಮರುದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
ಮರು ದಿವಸ ಬೆಳಿಗ್ಗೆ ಹೋಗಿದ್ವಿ. ಫಸ್ಟ್ ನಮಗೆ ಎಳೆಯರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿ ಅವರು ಹೇಳಿದ ಮಾತು ಸರ್. ಅವರು ಬೆಳಿಗ್ಗೆ ನಾನು ನಮ್ಮ ತಂದೆಲ್ಲ ಇದ್ದಾಗ ಆ, ಎಷ್ಟನೇ ಕ್ಲಾಸ್ ಮಗಳು ಅಂತ ಹೇಳಿದ್ರೆ ಸೆಕೆಂಡ್ ಅವಳು ಯಾರೊಟ್ಟಿಗೆ ಹೋಗಿರ್ಬೇಕು, ನೀ ಎರಡು ದಿವಸದಲ್ಲಿ ಬರ್ಬೋದು, ನೀವೇನು ಅವಳಿಗೆ ಏನು ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು.
ಅಣ್ಣ, ಏನು ಮೊಬೈಲ್ ಅಣ್ಣ, ಇಲ್ಲಿರೋರು ಎಲ್ಲರೂ ಹೋಗ್ಬೇಕಣ್ಣ, ಪ್ಲೀಸ್.
ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ.